ಅಂತೇಳಿ ನಮಗ್ ದೊಡ್ಡ ಪಾಲ ಬಿಟ್ಟಾರ ಅವರು,
ಹೌದೌದು, ಸಣ್ಣ ಪಾಲ ಹಿಡ್ಕೊಂಡಾರು.
ಸಣ್ಣ ಪಾಲ ಹಿಡ್ಕೊಂಡಾರ ಅವರು.
ಹೌದು ಹೌದು.
ಓ ಗುರುಜಿ ಅವ್ರ, ಅಲ್ಲ ಊರ್ ಬಡ್ಡಿಯಾಗಿಂದ ಎರಿ ಹೊಲ ಹಿಡ್ಕೊಂಡು ಮಡ್ಡಿ ನಮಗ್ ಬಿಟ್ಟು ಮಾತ್ರ ನೀವು ಚಲೋ ಪಾಲ ನಮಗ ಹೇಳ್ತೀರಿ,
ಓ ಆ ಮಡ್ಡಿ ಹೊಡೆದು ಎಷ್ಟು ಕಷ್ಟ, ಹೊಲ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಅಂತ ಗುರ್ತದ್ರಿ ಗುರುಜಿಯವ್ರ.
ಹೌದಿಲ್ಲ?
ಹ್ಞೂ ಹೌದಾ?
ಅದು ಇರ್ಲಿ. ಆ ಮತ್ತ ಮುಂದ ಮಾತಾಡುವಂತ ಮಾಸ್ತರ್ ಮಾತಾಡಕತ್ತಾನ ಮಾತಾಡಕತ್ತಾನ ತಳಗ ಮಾತಾಡವ ಬತ್ತಾನ. ಆ ನಮಗ್ ಹುಡುಗರು ಮ್ಯಾಳ್ರಿ,
ಏನಂತಾನ್ರಿಪ್ಪ? ಹ್ಞೂ, ಹುಡುಗರು ಮ್ಯಾಳ
ಅವ್ರದ್ದು ಹುಡುಗರು ಮ್ಯಾಳತ ನಮ್ಮದ.
ಬರ್ ಇದು ಬಾಯಾಗ ಸಿಪ್ತೀರೇನ ಬಳಕೆ?
ಹೇಯ್ ಅಲ್ಲ, ಅದಕ್ಕೆಲ್ಲಿ ಪುಣ್ಯಾತ್ಮರೇ, ಯಾಕಂದ್ರೆ ಭಾಳ ಚ ಸಭಾ ಚಂದ ಕೂಡಿರಿ.
ಹ್ಞೂ, ಎಲ್ಲಿ ಹೋದ್ರ ಅವ್ರು? ಹೌದು ಹೌದು ಹೌದ್ರಿಪ್ಪ.
ಇವತ್ತಿನ ದಿವಸ ವಿಷಯಗಳನ್ನ ಬಹಳ ಚಂದ ಪ್ರಸ್ತಾವನೆ ಮಾಡೋದು, ಹೌದಿಲ್ಲ?
ಹೌದು ಹೌದಲ್ರಿಪ್ಪ.
ಯಾಕಪ್ಪ ಅಂತಂದ್ರ ಒಂದು ವಿಷಯ ಕಡೆ ಹೋಗೋಕ್ಕಿಂತ ಪೂರ್ವದೊಳಗೆ ಒಂದು ಮಾತು ಹೇಳೋದು ಅದು.
ಏನ್ ಹೇಳ್ಬೇಕತ್ರಿಪ್ಪ?
ಇಂಥ ಒಂದು ಜಗತ್ತಿನೊಳಗೆ ಎಲ್ಲಾ ದೇವರ ಜಾತ್ರೆ ಒಳಗ ಡೊಳ್ಳಿನ ಪದ ಆಗಲಿ, ಭಜನ್ ಆಗಲಿ, ಕೀರ್ತನ ಆಗಲಿ, ಒಳ್ಳೊಳ್ಳೆ ನಾಟಕಗಳನ್ನಾಗಲಿ ಹಚ್ಚೋದು ಕೇಳೋದು ಯಾಕೆ ಮಾಡ್ತಾರೋ?
ಹೌದ್, ರೊಕ್ಕ ಹೆಚ್ಚಾಗಿ ಮಾಡ್ತಾರು.
ಹೇ, ನೀವು ಹೆಚ್ಚು ನಾವು ಗಂಟೆ ಬಿದ್ದೀನಿ ಹಂಗಲ್ಲ.
ಹ್ಞೂ ಹೌದಲ್ರಿಪ್ಪ. ಹಾ ಹಾ,
ಇದರಲ್ಲಿ ಒಂದು ಮಹತ್ವ ಅದ.
ಏನ್ ಮಹತ್ವತ್ರಿಪ್ಪ?
ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿವಸ, ಮುನ್ನೂರ ಅರವತ್ತೈದು ದಿವಸದೊಳಗ ಮನುಷ್ಯ ಸಂಸಾರ ಜಂಜಾಟದೊಳಗ ಎಷ್ಟೋ ಪಾಪ ಕರ್ಮಾದಿಗಳು ಮಾಡಿರ್ತಾನ.
ಹೌದಾ? ಹಾ ಹಾ, ಹೌದಾ? ಏ ಮಾಡಿರ್ತಾನಲ್ರಿಪ್ಪ.
ತಿಳಿದು ತಪ್ಪು ಮಾಡಿರ್ತಾನ, ತಿಳಿಲಾರ್ದು ತಪ್ಪು ಮಾಡಿರ್ತಾನ.
ಹೌದಾ?
ಇವತ್ತು ಒಂದು ದಿವಸ ಕಾಶಿಲಿಂಗೇಶ್ವರನ ಮುತ್ಯಾನ ಜಾತ್ರೆ ಒಳಗ ಭಕ್ತಿ, ನಂಬಿಕೆ, ಶ್ರದ್ಧಾ, ವಿಶ್ವಾಸ ಇಟ್ಟುಕೊಂಡು ಇಂಥ ಒಂದು ಡೊಳ್ಳಿನ ಪದ ಹೇಳುದು ಅಥವಾ ಕೇಳುದು ಮಾಡಿದಪ್ಪ ಅಂತಂದ್ರ ಮಾಡಿರ್ತಕ್ಕಂಥ ಕರ್ಮ ನಾಶ ಆಗಿ ಹೋಗ್ತೈತಿ ಅಂತ ಜ್ಞಾನಿ ಹೇಳ್ಯಾನಂತಮ್ಮ.
ಹೌದಾ? ಇಟ್ಟುಕೊಂಡು ಹಾ ಹಾ, ಹೌದು ಹೌದು ಹೌದ್ರಿಪ್ಪ.
ಅಂತ ಜ್ಞಾನಿ ಮಾತಿನ ಮೇಲೆ ವಿಶ್ವಾಸ ಇಟ್ಟುಕೊಂಡು ಇಂಥ ಒಂದು ಡೊಳ್ಳಿನ ಪದ ಆಗಲಿ, ಭಜನೆ ಆಗಲಿ, ಕೀರ್ತನ ಆಗಲಿ, ಇದು ಹೇಳುದು ಕೇಳುದು ಮಾಡ್ತಾರೆ.
ಇಟ್ಟುಕೊಂಡು ಮಾಡ್ತಾರಿಪ್ಪ, ಮಾಡ್ತಾರೋ.
ಕೇಳೋದ್ರಿಂದ ಏನು ಲಾಭ? ಅದು ಎರಡೇ ಮಾತಿನ ಮುಗಿಸಿಬಿಡೋನು.
ಏ ಮುಗಿಸ್ರಲ್ಲ.
ಒಮ್ಮೆ ಏನಾಗಿತ್ತು, ಈ ತೇರ್ದಾಳಂತ ಗ್ರಾಮದೊಳಗೆ ಐದು ದಿವಸದ ಜಾತ್ರೆ ನಡೆದಿತ್ತು.
ಏನ್ರಿಪ್ಪ? ಹೌದ್ರಿಪ್ಪ, ಹೌದು.
ಐದು ದಿವಸದ ಜಾತ್ರೆ, ಆ ಕೊನೆಯ ದಿವಸಕ್ಕಿಂತ ಡೊಳ್ಳಿನ ಪದದ ಕಾರ್ಯಕ್ರಮ ಇತ್ತು.
ಹಾ ಹಾ, ಹೌದಾ?
ಐದು ದಿವಸ ಮುಂಚಿತವಾಗಿ ಏನು ಮಾಡ್ತಿದ್ರು, ದಿನನಿತ್ಯ ಮೂರು ಚಂಜಿ ಆರು ಗಂಟೆ ಹಿಡ್ಕೊಂಡು ರಾತ್ರಿ ಹತ್ತು ಗಂಟೆ ತನಕ ಪ್ರವಚನ ಕಾರ್ಯಕ್ರಮ ಇಡ್ತಿದ್ರು.
ಏನ್ ಮಾಡ್ತೀರಿಪ್ಪ? ಹೌದು ಹೌದು, ಇಡ್ತಿದ್ರಿಪ್ಪ.
ಅವಾಗ ತೇರ್ದಾಳ ಊರೊಳಗ ಎರಡು ಮಂದಿ ಗಂಡ ಹೆಂಡತಿ ಮಾತಾಡ್ತಿದ್ರು.
ಏನತ್ರಿಪ್ಪ?
ಅಲ್ಲ, ನಮ್ಮ ಊರೊಳಗ ಈಗ ಎರಡು ಮೂರು ದಿವಸ ಪ್ರವಚನ ಕಾರ್ಯಕ್ರಮ ಚಾಲೂ ಅದಾವ, ಮತ್ತ ಬಹಳ ಜಾತ್ರೆ ಭಾರಿ ಕೂಡ್ಯದ, ಸ್ವಲ್ಪ ಏನಾರೇ ಮಾಡಿ ಪ್ರವಚನ ಕೇಳಕ್ ಹೋಗು ಅಂತ ಹ್ಯಾಂತಿ ಗಂಡಗೆ ಹೇಳ್ತಿದ್ರು.
ಹೌದಾ? ಹಾ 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 ಹಾ,
ಇದು ಗಂಡ ಕುರಿ ಕಾಯಕ್ ಹೋಗ್ತಿತ್ತು.
ಹೌದಪ್ಪ.
ಇದು ಚತ್ತಾಣ ಕುರಿ ಮೆಸ್ಕೊಂಡು ತಂದು ಅದನ್ನ ದಡ್ಡಿಗೆ ಹಾಕಿ ಪ್ರವಚನಕ್ಕೆ ಹೋಗ್ಬೇಕಂತ ಅನುಗುಣದಂತಂದ್ರ
ಪ್ರವಚನ ಮುಗಿದು ಹೊಕ್ಕಿತ್ರಿಪ್ಪ.
ಮುಗಿದು ಹೋಗಿತ್ತು.
ಹೌದು ಹೌದು.
ಅದ್ರಾಗ ಹಾದ್ಯಾಗ ಹೋಗುವಾಗ ಸುಮ್ಮನಿರಂಗಿಲ್ರಿ ಜನ.
ಏನ್ ಮಾಡ್ತಾರಿಪ್ಪ?
ಏ ಎಲ್ಲಿ ಹೊಂಟಿದ್ಯೋ?
ಹಾ ಹಾ,
ಪ್ರವಚನಕ್ಕೆ ಹೊಂಟಿನಿ. ಹಾ, ಹೋಗುದಾದ್ರೆ ಹೋಗಿ ಎಲ್ಲಿ ಕೊಡ್ತು, ತಂಬಾಕು ಕೊಡು, ಎಡ್ಕಿ ಕೊಡುತ್ತ ಹಿಂಗ ಹಾದ್ಯಾಗ ಕಾಡವ್ರು.
ಹೌದಲ್ರಿಪ್ಪ.
ಹಿಂಗ ಮಾಡ್ಕೋತ ಹೋಗೋದ್ರೊಳಗತ್ತಂದ್ರ ಪ್ರವಚನ ಮುಗಿದು ಕೊನೆ ದಿವಸ ಬಿಡಬಾರ್ದಂತ ಹೇಳಿ ಗಡಬಡಿಲಿ ಹೊಂಟಿದ್ದ.
ಹೌದು ಹೌದಾ?
ಹೋಗುದಕ್ಕತ್ತಂದ್ರ ಯಾವಾಗೂ ಮುಗ್ಯಾಕ ಬಂದಿತ್ತು. ಒಂದೇ ಒಂದು ಮಾತು ಹೇಳಾಕತ್ತಿದ್ರು ಸ್ವಾಮಿಗಳು, ಒಂದು ಮಾತು ಹೇಳ್ತಿದ್ರು.
ಏನತ್ರಿಪ್ಪ? ಯಾರೀಪ್ಪ?
ಏನು ಹೇಳ್ತಿದ್ರಪ್ಪ ಅಂತ ಕೇಳಿದ್ರ, ಯಾರು ಮನಿಗೆ ಬರ್ತಾರ ಅವ್ರಿಗೆ ಬರ್ರಿ ಅನ್ನಂತ ಬರ್ರಿ.
ಹೌದಾ?
ಯಾರ ಮನೆಗೆ ಬರ್ತಾರ ನೋಡು ಅವ್ರಿಗೆ ಬರ್ರಿ ಅನ್ನತ್ತು ಬರ್ರಿ.
ಬರ್ರಿ ಅನ್ನತ್ತ ಬರ್ರಿ.
ಹೌದಾ?
ಯಾರು ಕುಂಡಿರ್ತಾರ ನೋಡೋರಿಗೆ ಕುಂಡ್ರ ಅನ್ನತ್ತ ಬರ್ರಿ, ಹೋಗೋರಿಗೆ ಹೋಗಂತ ಬರ್ರಿ ಅನ್ನುವಂತ ಮೂರು ಮಾತು ಹೇಳ್ತಿದ್ರು.
ಹಾ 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 ಇವನ ಕಿವಿಗೆ ಬಿತ್ರಿಪ್ಪ ಅದು.
ಇವನ ಕಿವಿಗೆ ಬಿತ್ತು.
ಹೌದ್.
ಅವು ಮೂರು ಮಾತು ನೆನಪಿಟ್ಟುಕೊಂಡವ.
ಹಾ ಹಾ
ಆ ಅಟ್ಟು ನೆನಪಿಟ್ಟುಕೊಂಡು ಆ ರಾತ್ರಿ ಇವ ಮುಗುಳ್ಕೊಡ್ದವ್ರು ಮುತ್ತೂರ್ದವ್ರು ಡೊಳ್ಳಿನ ಪದ ಇದ್ದು ಬೆಳ್ತನಕ ಹಾಡ ಕೇಳಿ ಅಗದಿ ಮಜಾಶ್ರೀ ಮನಿಗೆ ಹೋದ.
ಹೌದು. ಹೌದ್ರಿಪ್ಪ.
ಆ ಚಂತಾನ ಕುರಿ ಮೇಷಿನ ರಾತ್ರಿ ಮಣ್ಕೋಬೇಕತ್ತಾನ.
ಹಾ ಹಾ
ಅವನ ತಲೆಯಾಗ ಇವು ಮೂರು ಮಾತು ಓಡಾಡ್ತಿದ್ದು.
ಏನತ್ರಿಪ್ಪ?
ಏನ?
ಬರ್ರಿ ಹೋರಿ ಕುಂಡ್ರಿ.
ಕೊಂಡ್ರಿ.
ಹೌದ್.
ಇವು ಮೂರು ಮಾತು ಓಡಾಡ್ತಿದ್ದು.
ಹೌದಲ್ರಿಪ್ಪ.
ಅವಾಗ ಒಂದು ಐದಾರು ಮಂದಿ ತುಡುಗರು ವಿಚಾರ ಮಾಡಿದ್ರು, ಈ ಮಗ ನಿನ್ ಬೆಳ್ತನಕ ಕಾಶಿಲಿಂಗ ಮುತ್ಯಾನ ಜಾತ್ರೆ ಮಾಡಿ ನಿದ್ದಿಗೆಯಾಗಿ ಬಂದಾನ, ಇವತ್ತು ಅವನ ಮನಿಗೆ ತುಡಿಗೆ ಹೋಗ್ಬೇಕಂತೇಳಿ,
ಏನತ್ರಿಪ್ಪ? ಹಾ ಹಾ ಇವನು ಮನಿ ಹೊಡಿಬೇಕಂತ ತಿಳ್ಕೊಂಡು.
ಇವನ್ ಮನಿ ಹೊಡಿಬೇಕಂತೇಳಿ ವಿಚಾರ ಮಾಡಿದ್ರು.
ಹೌದಲ್ರಿಪ್ಪ.
ಅವಾಗ ಹನ್ನೆರಡು ಗಂಟೆ ಆಗಿತ್ತು. ಇವಾಗ ನಿದ್ದೆ ಮನಗಂಡು ಹಟ್ಟಿತ್ತು. ನಿದ್ದೆಗನ್ನ ಇದನ್ನ ಬಡಬಡಿಸ್ತಿದ್ದವ, ಇದನ್ನ ಬಡಬಡಿಸ್ತಿದ್ದ.
ಏನತ್ರಿಪ್ಪ?
ಅವಾಗ ಅವ್ರು ತುಡುಗರು ಬಂದು ಕಿಟಕಿಗೆ ನಿಂತಿದ್ರು.
ಹಾ ಹಾ
ಆ ಕಿಟಕಿಗೆ ನಿಂತ ಕೂಡಲೇ ಇವ ಏನದಿದ್ದ, ಬಂದ್ರಿ ಬರ್ರಿ ಅಂದತ್ತ.
ಏನತ್ತಿದ್ರಿಪ್ಪ? ಹ್ಞೂ ಬಂದ್ರಿ ಬರ್ರಿ.
ಏಯ್ ಮಗ ಪಕ್ಕ ಎತ್ತರದಾನಗಪ್ಪ ಅಂದ್ರ ಅವರು.
ಹೌದೌದು.
ಬಂದ್ರಿ ಬರ್ರಿ ಅಂದ ಕೂಡಲೇ ಪಕ್ಕ ಎತ್ತರದಾನ ಅಂದ್ರು. ಒಂದ್ ಸ್ವಲ್ಪ ನಿದ್ದೆ ಎತ್ತು ತಕ ಕುಂಡ್ರು ಗಪ್ಪ ತಳ ಕೂತ್ರು.
ಹಾ ಹಾ
ಏನ್ ಕುಣ್ತ್ರಿ ಕುಂಡ್ರಿ ಅಂದತ್ತ.
ಹಾ ಹಾ ಹಾ
ಏ ಇವ್ ಪೂರ ಎತ್ತರದಾನ, ಏನು ನಮ್ಗೆ ಕೆಲಸ ಆಗೋದಿಲ್ಲ ಅಂತಂದ್ರು.
ಹೌದಾ?
ಇನ್ನು ಎದ್ದು ಹೋಗಾಕ್ ತಯಾರು ಮಾಡ್ರು, ಇನ್ನು ಹೋಗ್ತೀರಿ ಇನ್ನು ಹೋಗ್ರಿ ಅಂದತ್ತ.
ನೋಡು ಮೂರ್ ಮಾತ
ಯಾಕ್ರಿ? ಬರೇ ಮೂರು ಮಾತ ಅವತ್ತು ಅವನ ಮನಿ ತುಡುಗಾಗೋದು ಉಳಿಸಿತು.
ಉಳಿಸ್ತಿಲ್ರಿಪ್ಪ.
ಇಂಥ ಒಂದು ಸತ್ಯ ಸಂಘದ ಸೇವಾದೊಳಗೆ ನೀವು ಭಕ್ತಿ ನಂಬಿಕೆ ಶ್ರದ್ಧಾ ವಿಶ್ವಾಸ ಇಟ್ಕೊಂಡು ನೀವು ಕೇಳಿದ್ರಪ್ಪ ಅಂತಂದ್ರ ನಿಮಗೂ ಸಹಿತ ಜೀವನದೊಳಗೆ ಒಳ್ಳೊಳ್ಳೆಯ ಮಾತುಗಳ ಅನುಕೂಲ ಆಗ್ತಾವ ಅನ್ನುವಂಥ ಮಾತನ್ನು ಹೇಳುತ್ತಾ ಇನ್ನ.
ಏನಾಕ್ಕದ್ರಿಪ್ಪ? ಹೇಳುತ್ತಾ.